Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ತಿಂಗಳುಗಳಾಯಿತು ವಿಡಿಯೋಸ್ನ ಮಾಡಲಿಕ್ಕೆ ಆಗಿರಲಿಲ್ಲ. ಹಾಗೆ ಹಳೆಯ ಕೆಲವೊಂದಿಷ್ಟು ವಿಡಿಯೋಸ್ ಇದ್ವು, ಸೊ ಅದನ್ನೇ ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಿರಲಿಲ್ಲ. ಹಾಗೆ ವಿಡಿಯೋ ಮಾಡಲಿಕ್ಕೆ ಅಂತ ಹೇಳಿ ಯಾವುದೇ ಒಂದು ವಿಷಯ ಆಗಲಿ ಏನೋ ಆಗಲಿ ನನ್ನ ಹತ್ರ ಇರಲಿಲ್ಲ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿರಲಿಲ್ಲ. ಯಾಕೆ ವಿಡಿಯೋ ಮಾಡಿರಲಿಲ್ಲ ಏನು ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ಹೇಳ್ತೀನಿ. ಇದು ಒಂದು 2-3 ತಿಂಗಳದ ಹಿಂದಿಂದ ವಿಡಿಯೋ ಇದೆ. ಸೊ ಅದನ್ನೇ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಕುತ್ಕೊಂಡಿದ್ದೀನಿ ನಾನಿವಾಗ. ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ. ಇದು ಬೆಟ್ಟದ ನೆಲ್ಲಿಕಾಯಿನ ಹರ್ಕೊಂಡು ಬಂದಿದ್ವಿ. ಸೊ ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಬೆಟ್ಟದ ನೆಲ್ಲಿಕಾಯಿ ಅಡಿಕೆ ಮಾಡಿದ್ರಾಯ್ತು ಅಂತ ಹೇಳಿ ಇಟ್ಕೊಂಡಿದ್ದೀನಿ ನಾನು. ಇದು ಒಂದು ವರ್ಷದವರೆಗೂ ಏನೂ ಆಗಲ್ಲ. ಒಂದು ಸರಿ ಮಾರಿಟ್ಕೊಂಡ್ರೆ ಒಂದು ವರ್ಷದವರೆಗೂ ಏನೂ ಆಗಲ್ಲ. ನೀಟಾಗಿ ಇದನ್ನು ವಾಶ್ ಮಾಡ್ಕೋಬೇಕು. ಮೊದಲಿಗೆ ನೀರಲ್ಲಿ ವಾಶ್ ಮಾಡಿಕೊಂಡು ಈಗ ಬೇಯಲಿಕ್ಕೆ ಕುದಿಸ್ಲಿಕ್ಕೆ ಇಟ್ಕೋಬೇಕು. ಒಂದು ದೊಡ್ಡ ಪಾತ್ರೆ, ಅಷ್ಟು ದೊಡ್ಡ ಪಾತ್ರೆ ಇಲ್ಲದೆ ಇರೋದ್ರಿಂದ ಒಂದು ಎರಡು ಪಾತ್ರೆಯಲ್ಲಿ ನಾನು ಹಾಕಿ ಇಟ್ಕೊಂಡಿದ್ದೀನಿ. ನಿಮಗೆ ಬ್ಲ್ಯಾಕಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಅದು ಹಾಳಾಗಿಲ್ಲ, ನಿನ್ನೆ ಹರ್ಕೊಂಡು ಬಂದಿದ್ವಲ್ವ, ಕೆಳಗಡೆ ಬಿದ್ದು ಪೆಟ್ಟಾಗಿದೆ ಅಷ್ಟೇ. ನೀವು ಬೇಕಿದ್ರೆ ಅದನ್ನು ಕಟ್ ಮಾಡಿ ತೆಗಿಬೋದು. ನಾನು ಜಸ್ಟ್ ನಿನ್ನೆ ಹರ್ಕೊಂಡು ಬಂದಿರೋದಲ್ವ, ಅಷ್ಟಾಗಿ ಏನು ಹಾಳಾಗಿಲ್ಲ ಅಂತ ಹೇಳಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಇದು ಸ್ವಲ್ಪ ಬಿಟ್ಕೊಬೇಕು, ಅಂದರೆ ಬೀಜ ಕಾಣಬೇಕು. ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ. ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕು ಅಷ್ಟೇ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಒಂದು 3 ಹೋಳಾಗಿದೆ ನೋಡಿ. ಈ ರೀತಿ ಬಾಯಿ ಬಿಟ್ಕೊಂಡ್ರೆ ಸಾಕು. ಇದನ್ನು ನೀರೆಲ್ಲ ಬಸ್ದುಬಿಟ್ಟು ಇದನ್ನು ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಅಂದರೆ ಬೀಜ ತೆಗೆದ್ಬಿಟ್ಟು ನಿಮಗೆ ಬೇಕಾಗಿರುವ ಸೈಜ್ನಲ್ಲಿ ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ನೀರೆಲ್ಲ ಬಸ್ಕೊಳ್ತೀನಿ. ಇದನ್ನು ವಿಡಿಯೋ ಮಾಡ್ತಾನೆ ಮಾಡ್ತಾನೆ ಕೆಲವೊಂದಿಷ್ಟು ಪಾರ್ಸೆಲ್ ಕೂಡ ಮನೆಗೆ ಬಂದಿತ್ತು. ಸೊ ಅದ್ರ ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಆ ವಿಡಿಯೋ ಮಾಡೋ ಇದರಲ್ಲಿ ನಾನು ಈ ವಿಡಿಯೋಗೆ ಏನು ಮಸಾಲೆ ಹಾಕಿದ್ನೆ ಅನ್ನುವಂಥ ವಿಡಿಯೋನೇ ಮಾಡ್ಕೊಳ್ಳಿಲ್ಲ. ಸೊ ನಾನು ಹೇಳ್ತೀನಿ ಯಾವ ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ದೀನಿ ಅಂತ. ಸೊ ಅದ್ರ ಪ್ರಕಾರ ನೀವು ಹಾಕ್ಕೊಂಡ್ರೆ ಆಗೋಗುತ್ತೆ. ನಾನಿಲ್ಲಿ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇದೆ ಅಷ್ಟೇ, ಸ್ವಲ್ಪ ಕೈ ಮುಟ್ಟುವಷ್ಟು ಬಿಸಿ ಇದೆ ಅಷ್ಟೇ. ನೋಡಿ, ಈ ರೀತಿಯಾಗಿ ಬೀಜನ ಸೈಡಿಗೆ ತಕ್ಕೊಂಡು ಬಿಡಬೇಕು. ತಕ್ಕೊಂಡು ಅದನ್ನ ಪೀಸಸ್ಸಾಗಿ ಕಟ್ ಮಾಡ್ಕೋಬೇಕು. ತುಂಬ ಜಾಸ್ತಿ ದಪ್ಪವಾಗಿ ಪೀಸ್ನ ಕಟ್ ಮಾಡಿಕೊಂಡ್ರೆ ಬಿಸಿಲಿಗೆ ಬೇಗ ಒಣಗೋದೇ ಇಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಸೈಜ್ನಲ್ಲಿ ಈ ರೀತಿಯಾಗಿ ನಾನು ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಂಡಿ ಎಲ್ಲ ಸಿಕ್ತಿತ್ತಲ್ವ ನಾವು ಚಿಕ್ಕವರಿರುವಾಗ, ಪೆಪ್ಪರ್ಮೆಂಟ್ ಟೈಪು, ಸೊ ಆ ಥರ ಮಾಡ್ಕೊಂಡಿದ್ದೀನಿ ನಾನು. ಇದೇ ರೀತಿಯಾಗಿ ಎಲ್ಲವನ್ನು ಇದೇ ರೀತಿಯಾಗಿ ಮಾಡ್ಕೋಬೇಕು. ಆಲ್ರೆಡಿ ಮಧ್ಯಾಹ್ನ ಆಗಿ ಹೋಗ್ಬಿಟ್ಟಿದೆ, ಅಡುಗೆ ಕೂಡ ಮಾಡಬೇಕು. ಇಷ್ಟು ಮಾಡಿಬಿಟ್ಟು ಅಡುಗೆನ ಮಾಡಬೇಕು ಅಂತ ಹೇಳಿ ಹೋಗಿದೆ. ಆಮೇಲೆ ಬೇಕಿದ್ರೆ ಮಸಾಲಾನ ಆ್ಯಡ್ ಮಾಡಿದ್ರಾಯಿತು ಅಂತ ಹೇಳಿ. ಕೆಲವೊಂದಿಷ್ಟು ಪಾರ್ಸೆಲ್ ಬಂತು. ನನ್ನ ಮಗನೂ ಕೂಡ ಮನೇಲಿರೋದ್ರಿಂದ ಅಷ್ಟು ನನಗೆ ಮಸಾಲ ಹಾಕಬೇಕಿದ್ರೆ ವಿಡಿಯೋ ಮಾಡ್ಕೊಳ್ಳಿಕ್ಕೇ ಆಗಲಿಲ್ಲ. ಇದಕ್ಕೆ ಯಾವ ರೀತಿ ಮಸಾಲ ಹಾಕಿದ್ನೆ ಅನ್ನೋ ವಿಡಿಯೋನೇ ಮಾಡ್ಕೊಳ್ಳಿಲ್ಲ. ಹಾಗೆ ಎಲ್ಲ ಸಾಮಾನು ಬಂದಿರೋದ್ರಿಂದ, ಮಳೆನೂ ಸ್ವಲ್ಪ ಇತ್ತು, ಎಲ್ಲ ಸಾಮಾನು ಸ್ವಲ್ಪ ಒದ್ದೆ ಆಗಿ ಬಂದಿರೋದ್ರಿಂದ ನನ್ನ ಮಗನೂ ಸುಮ್ಮನೆ ಇರ್ತಾ ಇರಲಿಲ್ಲ, ಅಲ್ಲಿ ಹೋಗ್ತಾನೆ ಇದ್ದ. ಆ ಸಾಮಾನೆಲ್ಲ ಮುಟ್ಟೋದು, ತೆಗೆದು ಪ್ಯಾಕ್ ಅನ್ಪ್ಯಾಕ್ ಮಾಡಲಿಕ್ಕೆ ಹೋಗ್ತಾ ಇದ್ದ. ಅವ್ನು ಹಿಡಿತಾ ಹಿಡಿತಾ ನಾನು ಇದಕ್ಕೆ ಯಾವ ಮಸಾಲೆ ಮಿಕ್ಸ್ ಮಾಡಿದೆ ಅಂತಲೇ ಗೊತ್ತಾಗಲಿಲ್ಲ. ಸೊ ನಾನು ಇದಕ್ಕೆ ಯಾವ ಮಸಾಲೆ ಮಿಕ್ಸ್ ಮಾಡಿದ್ದೀನಿ ಅಂತ ಅಂದರೆ, ಇಲ್ಲಿ ಉಪ್ಪು ಮತ್ತು ಖಾರದ ಪುಡಿ, ಜೀರಿಗೆ ಪುಡಿ ಮತ್ತು ಕಾಳು ಮೆಣಸಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಟ್ಟೆ ಮೇಲೆ ಈ ರೀತಿಯಾಗಿ ಒಣಗಲಿಕ್ಕೆ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಒಂದು 2 ದಿನ ಅಥವಾ ಒಂದು ದಿನ ನೀವು ನೆರಳಲ್ಲೇ ಒಣಗಿಸ್ಕೊಬೇಕು. ಒಂದು ನೈಟ್ ಪೂರ್ತಿ ನಾನು ನೆರಳಲ್ಲೇ ಒಣಗಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಡೇ ನಾನು ಬಿಸಿಲಲ್ಲಿ ಒಣಗಿಸಿ ಒಂದು ಬಾಕ್ಸಲ್ಲಿ ಎತ್ತಿಟ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಪಾರ್ಸೆಲ್ ಬಂದಿದೆ ಅಲ್ವಾ, ಸೊ ಅದನ್ನೇ ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ.
ಏನು ಮಾಡತ್ರಿ? ಏನೋ ಪಾರ್ಸೆಲ್ ಬಂದೈತಲ್ಲ,
ಚೇರ್ ತರಿಸಿದ್ದೆ.
ಇದು ಹೀಟರು.
ಹೀಟರಾ?
ಆಗಿನ ಈಗ ಇಲ್ವಲ್ಲ, ಅವ್ರ ಕ್ಯಾರಮ್ ಐತಲ್ಲ.
ಹಾಂ ಹಾಂ, ಕುಶಾಲಂದ ಒಂದು ಬಂದೈತಿ ಗೇಮು, ಅದನ್ನು ವಿಡಿಯೋ ಮಾಡ್ಕೊಂಡಿಲ್ಲ. ಇದೇನು ಒದ್ದೆ ಆಗ್ಬಿಟ್ಟೈತಲ್ಲ?
ಗೋಧಿ ಇದು ಆಫೀಸ್ ಚೇರ್ ಇದೆ. ಚೇರ್ ತರಿಸಿದ್ದೆ, ಇಲ್ಲಾಂದ್ರೆ ಆಫೀಸ್ ಸೆಟಪ್ ಮಾಡಕೈತೆ ಅಲ್ಲಿ ಮನೆಯೊಳಗೆ.
ಅಲ್ಲ, ಒದ್ದೆ ಆಗ್ಬಿಟ್ಟೈತಿ ಇದು. ಹಾಂ,
ಅದಕ್ಕೆ ಚೇರ್ ಬೇಕಂತ ತರಿಸಿದ್ನೆ.
ಹ್ಞೂ,
ಒಂದು ಟೇಬಲ್ ಎಲ್ಲ ಆರ್ಡರ್ ಕೊಟ್ಟಿನಿ ಆಲ್ರೆಡಿ. ಅದು ಚೇರ್ದು ಆರ್ಡರ್ ಬಂದಿದೆ.
ಅದ ಟೇಬಲ್ ಸೋಫಾಲ್ಲಿ ಕೊಟ್ಟವಲ್ಲ, ಅಲ್ಲೇ ಕೊಟ್ಟಿರೋದಲ್ಲ.
ಹಾಂ,
ಹ್ಞೂ, ಏನಿದೆ ಎಲ್ಲ ಇದಾಗಿ ಬಂದ್ಬಿಟ್ಟೈತಲ್ಲ, ಇದು ಕರೆಕ್ಟಾಗಿ ಪ್ಯಾಕ್ ಮಾಡಿ ಕೊಟ್ಟಿಲ್ಲ ಅವರು.
ಇದು ಲೂಸ್ ಕಂಡೀಷನ್ನಾಗಿದೆ,
ಇದೆಲ್ಲ ಜೋಡಿಸ್ಬೇಕಾ ಈಗ?
ಫಿಕ್ಸ್ ಮಾಡ್ಬೇಕಾದ್ರೆ
ಗೊತ್ತಾಗತ್ತ ಜೋಡ್ಸೋಕ?
ನೋಡ್ಬೇಕಾದ್ರೆ ಗೈಡೆನ್ಸ್ ಎಲ್ಲ ಕೊಟ್ಟಿರ್ತಾರೆ.
ಹಗ್ಗ ನೀನು ಎಲ್ಲ ಹೆಂಗೆ ಬಂದೈತಲ್ರಿ?
ಡ್ರಾಯಿಂಗ್ ಕೊಟ್ಟಿರ್ತಾರಲ್ಲ, ಇಂಜಿನಿಯರಿಂಗ್ ಡ್ರಾಯಿಂಗ್.
ಹಾಂ,
ಇಂಜಿನಿಯರಿಂಗ್ ಡ್ರಾಯಿಂಗ್ ನೋಡಿ ಮಾಡೋದು.
ಕುಶಾಲ ನಾಳೆ ಅವಂದು ತಮ್ಮ ಪೇಂಟಿಂಗ್ ಐತಿ, ಅವ ಪ್ರಾಕ್ಟೀಸ್ ಮಾಡತ್ತಾನ. ವೆರಿ ಗುಡ್, ಪ್ರಾಕ್ಟೀಸ್ ಮಾಡು. ಅವನಿಗೆ ಒಂದು ನಿಮಿಷ ಹೇಳಿ ಬಂದ್ಬಿಡ್ತೇನೆ. ನಿಲ್ಲು. ಬಂತ ಎಲ್ಲ? ಓ ಇಷ್ಟ ನಾನು ಹಂಗೆ ಚೇರ್ ನೆಟ್ಟಗೆ ಬರ್ತೈತೆ ಅಂತ ಮಾಡಿದ್ದೆ, ಎಲ್ಲ ಜೋಡಿಸಿಟ್ಟಿದ್ದೆ.
ಹಾಂ,
ಜೋಡಿಸಿಟ್ಟಿದ್ದೆ ಬರುತ್ತಂತ ಅಂದ್ಕೊಂಡಿದ್ದೆ ನಾನು.
ಇಲ್ಲ, ಜೋಡಿಸಿಟ್ಟಿದ್ದ
ಹಾಂ
ಕಳಿಸಿಲ್ಲ. ಜೋಡಿಸಿಟ್ಟಿದ್ದು ಇದು ಜೋಡಿಸ್ಬೇಕಷ್ಟ ಚೇರ್ ನಾವು ಈಗ.
ಹಾಂ,
ಇದು ಸಾಮಾನು ಕೊಡ್ತಾರ, ನಟ್ ಬೋಲ್ಟ್ ಇನ್ನು ಐತಿ. ಇದು ಏನಿದೆ?
ಅಲ್ಲ, ಫಸ್ಟಿನ ಜೋಡಿಸ್ಬಿಡ್ರಿ.
ಇದೆ.
ಹಾಂ, ಇದನ್ನು ಮತ್ತೆ ಸುಮ್ಮನೆ ಗಲೀಜಾಗುತ್ತೆ ಮನೆಯೆಲ್ಲ.
ಇದನ್ನ ಇದು ಡಸ್ಟ್ ನೀವು ಉಪಯೋಗಿಸ್ಬೋದಿಲ್ಲ ಅದನ್ನ.
ಅಂಥವೆಲ್ಲ ಪರಿಸರ ಹಾನಿ ಆಗುತ್ತೆ, ಆ ಥರ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು.
ಅಲ್ಲ, ಆಲ್ರೆಡಿ ಪ್ಲಾಸ್ಟಿಕ್ ಬಂದಿತ್ತಲ್ಲ, ಅದ್ರಾಗ ಇದನ್ನ ಹಾಕಿ
ಹ್ಞೂ,
ಯೂಸ್ ಮಾಡ್ಬೋದು. ಅದೇ ದೊಡ್ಡ ದೊಡ್ಡದಾವ ಇವು.
ಹಂಗೆ ಏನಾರು ಸಾಮಾನು ಹಾಕಿ ಮೇಲೆ ಎತ್ತಿಡೋದಿದ್ರೆ ಹೊಲ್ಸಾಕವಲ್ಲ, ಆ ಕವರ್ ಹಾಕ್ಬೋದಷ್ಟೆ.
ಹಲೋ.
ಹಲೋ,
ನೈಟ್ ಡೇ ಆಗಿತ್ತು. ಹಾಯ್ ಫ್ರೆಂಡ್ಸ್, ನೈಟ್ ಡೇ ಆಗೈತಿ ಇವತ್ತ. ಡ್ಯಾಡಿ ಒಂದು ನಾವು ಚೆಸ್ ಆಡಿದ್ವಿ, ಚೆಸ್ ಆಡಿ ಈಗ ನಾವು
ಅದೊಂದು ವಿಡಿಯೋನ ಮಾಡ್ಕೊಳ್ಳಿಲ್ಲ. ಕುಶಾಲೊಂದು ಗೇಮ್ ಬಂದೈತಲ್ಲ, ಗೇಮ್ ಟೂಲ್ ಬಂದೈತಲ್ಲ, ಅದೊಂದು ಮಾಡ್ಕೊಬೇಕು.
ಅದು ಇನ್ನೊಂದ್ಸಲ ಮಾಡ್ಬೋದು ಓಪನ್ ಮಾಡ್ಬೋದು ಅದನ್ನು.
ಹ್ಞೂ, ಆಯ್ತು, ನೀ ಜೋಡಿಸ್ತೀಯಾ? ಆಮೇಲೆ ಮಾಡಲ ನಾನು ವಿಡಿಯೋನ?
ಇದು ಹೆಂಗೆ ನಾನು ಇದನ್ನ ಒಂದು ಜೋಡಿಸಿಲ್ಲ, ಇದು ಸಪ್ರೇಟ್ ಹಾಕೋತೀನಿ ಈಗ.
ಹಾಂ. ಹ್ಞೂ, ಈ ಥರ ಇರುತ್ತಾ ವೀಲು?
ಹಿಂಗೆ ಫಿಕ್ಸ್ ಮಾಡ್ತೀನಿ ಈಗ.
ಯಾವ ಥರ?
ಅದೇ
ಓಕೆ,
ಇಲ್ಲಿ ಡ್ರಾಯಿಂಗ್ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಹೆಂಗೆ ಜೋಡಿಸೋದು ಅಂತ ಗೊತ್ತಿರಲ್ಲ, ಒಂದು ಸೆಟಪ್
ಹಾಂ,
ಡ್ಯಾಡಿ, ಗ್ರೀನ್ ಕಲರ್ ಪೆನ್ಸಿಲ್ ಆಯ್ತು.
ಕೊಟ್ಟಿರ್ತಾರೆ. ಹಾಂ,
ಚಂದಾಗಿ ಮಾಡು ಗ್ರೀನು, ಚಂದಾಗಿ ಮಾಡು.
ಇಲ್ಲಿ ಕೊಟ್ಟರೆ ನೋಡಿದ, ಇಲ್ಲಿ ಒನ್ ಎಷ್ಟು ನಂಬರ್ ಕೊಟ್ಟರೆ ಅದಕ್ಕೆ ಇದು 1 ನಂಬರ್ ಕೊಟ್ಟರೆ 1 ನಂಬರ್ದ ಇಲ್ಲ ಐಟಮ್, 1 ನಂಬರ್ ಐಟಮ್ ಇಲ್ಲಿ ಹಾಕೋದಂತ ಕೊಟ್ಟರೆ ಇಷ್ಟೇ.
ಹಾಂ ಹಾಂ ಹಾಂ, ಹಾಕು.
ಇದು 2 ನಂಬರ್ ಇದೆ, ಇದು 3 ನಂಬರ್ ಅಂತ 3 ನಂಬರ್ ನಾವು ಹೋಗ್ಬೇಕು ಆಮೇಲೆ ಇಲ್ಲಿ ಅಂತೆ.
ಹಾಂ, ಹ್ಞೂ, ಇಲ್ಲೇ ಐತಲ್ಲ.
ಇದು ನೋಡಿ 3 ನಂಬರ್ ಹಿಂಗೆ ಅವಟ್ಟಿ ಒಂದೊಂದು ಹಿಂಗೆ ಮಾಡೋದು.
ಹಾಂ,
ಈಗ 1 ನಂಬರ್ ನಾನು ಜೋಡಿಸ್ತೀನಿ ನೋಡಿ. ಈಗ
ಹ್ಞೂ, ಫಸ್ಟಿಗೆ ಏನು ಜೋಡಿಸ್ಕೋಬೇಕು?
ಡ್ರಾಯಿಂಗ್ ಒಳಗೆಲ್ಲ ಕೊಟ್ಟಿರ್ತಾರೆ,
ವೀಲ್ಸ್ ಜೋಡಿಸ್ಕೊಂಡ್ಬಿಡ್ಬೇಕಾ? ಆ ಥರನಾ? ಕರೆಕ್ಟಾಗಿ ಯಾವ ಥರ ಹೇಳು. ತಿರುಗಿಸೋದಾ ಏನು ಟೈಟ್ ಹಂಗೆ ಪುಷ್ ಮಾಡೋದಾ?
ಪುಷ್ ಮಾಡೋದು ಅಷ್ಟೇ.
ಮಾಡೋದಾ ಏನಂತ? ಆಯ್ತಾ, ಚೇರ್ ರೆಡಿ ಮಾಡಿದ್ರಾ?
ಈಗ ಕೆಳಗೆ ಹೋಗುತ್ತೆ ನೋಡ, ಕುಂದ್ರ ಅಷ್ಟು ಕುಂದ್ರಪ್ಪ.
ಹುಷಾರು ಹೇಳ್ಕೊ ಮಾಡು, ಮತ್ತೆ ಹೆದ್ರಿಗಿದ್ರೇನು. ಅವನಷ್ಟು ಅಜ್ಜಿನೇ ಇಲ್ಲ ತೆಳಗೆ ಹೋಗಬೇಕಂದ್ರ.
ಸರಿ ಸರಿ, ನಿಂಗೆ ಗೊತ್ತಾಯ್ತು, ಸರಿ ನಾ ತೋರಿಸ್ತೀನಿ. ಸರಿ, ಹಿಂಗೆ ಕುತ್ಕೊಂಡ್ಮೇಲೆ ಆಫೀಸ್ ಚೇರ್ ಹಿಂಗೆ ಯಾವ ಕಡೆ ಬೇಕು ಆ ಕಡೆ ಸರಿ, ಒಂದು ಸರಿ ಹೇಳಿದ ಹೇಳ್ಬಿಟ್ಟು ಕೇಳಿ, ಯಾವ ಕಡೆ ಬೇಕು ಆ ಕಡೆ ಹಿಂಗೆ ಆಡ್ಬೋದು ನಾವು ಹಿಂಗೆ ಆರಾಮಾಗಿ.
ಡ್ಯಾಡಿ ಡ್ಯಾಡಿ, ಓಯ್ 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 ಓಯ್, ಲುಕ್ ಲುಕ್ ಲುಕ್.
ಆಮೇಲೆ ಹೈಟ್ ಅಡ್ಜಸ್ಟ್ಮೆಂಟ್ ಬೇಕಾ, ನಮ್ಮ ಸ್ವಲ್ಪ ಕಾಲು ನೋವು, ಕಾಲು ಟಚ್ ಆಗ್ತಿಲ್ಲ ಕೆಲವೊಬ್ರು ಹೈಟ್ ಇತ್ತು ಅಂತ ಅದ್ರ ಪ್ರಕಾರ ನೋಡ್ಕೊಂಡು
ಡ್ಯಾಡಿ ಡ್ಯಾಡಿ, ಈ ಕಡೆ ಹೋಗಿದ್ಲು.
ಇದನ್ನ ಹಿಂಗೆ ಮೇಲೆ ಮಾಡಿ ಹಿಂಗೆ ಕೆಳಗೆ ಹೋಗುತ್ತೆ ಸೀಟ್. ಆಮೇಲೆ ಹಿಂಗೆ ಬಿಟ್ಟು ಎದ್ದು ಹಿಂಗೆ ಸ್ವಲ್ಪ ಮೇಲೆ ಇರುತ್ತೆ, ನಮ್ಗೆ ಎಷ್ಟು ಬೇಕು ಹಂಗೆ ಮೇಲೆ ಇರುತ್ತೆ. ಆಮೇಲೆ ಇದು ಹಿಂದೆ ತಡಿ ಖುಷ್ ತಡಿ, ಹಿಂದೆ ಇಲ್ಲಿ ನೋಡಲಿ, ಹಿಂದೆ ಹಿಂಗೆ ಐತ್ಲ ಈಗ, ಇಲ್ಲಿ ನೋಡಲಿ, ಇಲ್ಲಿ ನೋಡಲಿ, ನೀ ಸುಮ್ಮನೆ ನೋಡಿಲ್ಲ, ಹಿಂದೆ ಹಿಂಗೆ ಐತ್ಲ. ಈಗ ನೋಡ್ಕೊಂಡಿಂದ ಹಿಂದೆ ಈ ಕಡೆ ಜಗ್ಬೇಕು, ಹಿಂಗೆ ಹಿಂಗೆ ಜಗ್ಗಿ ನಾವು ಬಿಟ್ರೆ ಹಿಂದೆ ಎಷ್ಟು ಬೇಕು ಹಿಂಗೆ ಹೋಗುತ್ತೆ, ಹಿಂದೆ ಹಿಂಗೆ ಹೋಗೋದಿಲ್ಲ, ಬೆಳಗಿಲ್ಲ, ಹಿಂದೆ ಹಿಂಗೆ ಹೋಗ್ತಾ.
ಓ,
ನಮ್ದು ಇದು ಹೋಗ್ಬಾರ್ದಪ್ಪ ಅಂತಂದ್ರೆ ಹಿಂದಕ್ಕೆ ಹೋಗ್ಬಾರ್ದು ಅಂತಂದ್ರೆ ಇಲ್ಲಿ ಒಳಗೆ ಒತ್ತು ಬಿಟ್ಟಾತ, ಇದನ್ನ ಒಳಗೆ ಒತ್ತು ಬಿಟ್ಟಿದ ಎಷ್ಟು ಮಾಡಿದ್ರೆ ಹಿಂದಕ್ಕೆ ಹೋಗಿಲ್ಲ, ಇಲ್ಲೇ ಸ್ಟಾಪ್. ನಮ್ಗೆ ಎಷ್ಟು ಬೇಕಾ ಅಷ್ಟಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಅದನ್ನ ಎಷ್ಟು ತೊಗೊಂಡು ನಾನು ಎಷ್ಟು ಮಾಡ್ಕೊಂಡು ಬೇಕಾದ್ರೆ ಇಲ್ಲೇ ಲಾಕ್ ಮಾಡಿದ್ರೆ ಇಲ್ಲಿ ಲಾಕ್ ಆಗಲ್ಲ, ಹಿಂಗೆ ಹೊಟ್ಟೆ ಹಿಂದಕ್ಕೆ ಹೋಗೋದು. ಮತ್ತು ಸ್ಟಡಿ ಕೂರ್ಕೊಂಡು ಅಷ್ಟು ಹಿಂಗೆ ಒಳಗೆ ಒದ್ಕೊಂಡ್ಬಿಟ್ಟು ಆಗ್ತದೆ, ಈಗ ಹಿಂದಕ್ಕೆ ಹೋಗಿಲ್ಲ, ಇದು ಮುಗೀತು
ಕೆಳಗ್ ಹೋಗ,
ಅವನ ಮುಂದೆ ಏನು ಹೇಳ್ಬೇಡ ಬಿಡ್ರಿ, ಅವನು ಭಾಳ ಇದನ್ನು ಮಾಡ್ತಾನೆ ಅವನು.
ಇಷ್ಟೇ.
ಕೆಳಗ್ ಹೋಗು,
ಕೆಳಗೆ ಹೋಗಲ್ಲ, ಸುಮ್ಮನಿರು ಡ್ಯಾಡಿ, ಸಾಕು
ಕೆಳಗ್ ಹೋಗೈತದು.
ಹ್ಞೂ
ಸಾಕು ಬಿಡು ಕಂದ, ಬಿಟ್ಬಿಡು ಸಾಕು.
ಒಂದ್ಸಲ ನಂಗೂ ಮಾಡ. ಡ್ಯಾಡಿ ಹೆಂಗ್ ಮಾಡ್ತಾರೆ?
ಆಫೀಸಿನ ಕೆಲಸ ಮಾಡೋಕೆ ಚೇರ್ ಐತೆ.
ಇವನು ಈ ಟಿವಿ ನೋಡಕ್ಕಲ್ಲ.
ಊರೇರಿ.
ಹ್ಞೂ.
ಹಾಗೆ ಹಿಂಗ್ ಹಿಂಗ್ ಚೇರಿ ಹಿಂಗಾಗಿತ್ತಲ್ಲ.
ನಿನ್ನ ವೇಟಿಗೆ ಆಗಿಲ್ಲಪ್ಪ ಅದು. ಕುಂದ್ರೆ ಮಾಡ್ತೀನಿ ಅಂತೀಯಾ? ಕೆಳಗೆ ಹೋಗಿ ಡೌನ್ ಹೋಗಿ ನೋಡು.
ಓ ಮಗು, ನನಗೆ
ನಿನ್ನ ಹೈಟಿಗೆ ಟಚ್ ಆಗೋದ ಮತ್ತು ನಿಮ್ಮ ಮೇಲೆ ಹೋಗ್ಬೇಕಂತ ಆಮೇಲೆ ಮೇಲೆ
ಹಂಗ.
ಹಂಗೆ ಹೋಗ್ಬಾರ್ದು ನಿಮ್ದು ನೀವು ಜೈಲಲ್ಲ.
ಪ್ಲೀಸ್ ಮಾಡ.
ಸಾಕು.
ಆಯ್ತು ಬಿಡ್ರಿ ಈಗ.
ಆಯ್ತು ಸರಿ.
ಡ್ಯಾಡಿ, ಹಿಂಗ್ ಮಾಡಿ.
ಅಷ್ಟೇ ಆಯ್ತು ಸರಿ, ಅದು ಮುಗಿತದ, ಅದು ಮುಗಿತದ. ಇದು ಇದನ್ನ ಚಾವಿ ಕಟ್ಟಿಡ್ಬೇಕು ಬಿಟ್ಟು ಕಳೆದೋಗ್ಬೇಕು ಚಾವಿ.
ಯಾ ಚಾವಿ?
ಇದು ಕೀ ಅದಕ್ಕೆ ಬೇಕಲ್ಲ ಇದು.
ಅದನ್ನ ಅಲ್ಲಿ ಇದ್ರೊಳಗೆ ಇಟ್ಟವೆಲ್ಲ, ನಾವು ಟೂಲ್ಸ್ ಇಟ್ಟವಲ್ಲ, ಅದು ಲೈಟ್ ಇಟ್ಬಿಡು. ಸಾಕು ಬಿಡು. ಆಫೀಸ್ ಜೇರ್ ಬಂತಲ್ಲ, ಇನ್ನು ಆಫೀಸ್ ಕೆಲಸ ಸ್ಟಾರ್ಟಾ?
ಆಫೀಸ್ ಅಂತಂದ್ರೆ ಈಗ ಒಟ್ಟು ಯಾವಾಗ ಕೆಲಸ ಇರುತ್ತೆ ಅಂತ ಈಗ ಆಫೀಸ್ ಸೆಟಪ್ ಅಂತ ಹೇಳ್ತಾರೆ. ಇದು ಆಫೀಸ್ ಸೆಟಪ್ ಮಾಡೋಕ್ಕಾಗಲ್ಲ, ಅದಕ್ಕೆ ಅದು ತೊಗೊಂಡೈತೆ. ಈಗ ಲ್ಯಾಪ್ಟಾಪ್ ಅಂತ ತೊಗೋತೀನಿ, ಲ್ಯಾಪ್ಟಾಪ್.
ಲ್ಯಾಪ್ಟಾಪ್ ಆರ್ಡರ್ ಮಾಡಿಲ್ಲ ನಿನ್ನೆ?
ಈ ಚೇರ್ ಟೇಬಲಿಗೆ ಆರ್ಡರ್ ಮಾಡಿ.
ಅಲ್ಲ, ಲ್ಯಾಪ್ಟಾಪ್ ಆರ್ಡರ್ ಮಾಡಲಿಲ್ಲ?
ಆರ್ಡರ್ ಮಾಡಿಲ್ಲ ಲ್ಯಾಪ್ಟಾಪ್.
ಯಾವಾಗ ಆರ್ಡರ್ ಮಾಡೋದು? ದೀಪಾವಳಿ?
ಮತ್ತು ಚಳಿಗಾಲ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಹಂಗಾಗಿ ಇದು ಒಂದು ಮತ್ತು ಇದು ಆರ್ಡರ್ ಮಾಡಿದ್ದೆ.
ಇದು ಹೌದು, ಈ ಹೀಟರ್ ಅಲ್ಲ, ರೂಮ್ ಹೀಟರ್.
ಅದೊಂದು ಸಪ್ರೇಟ್ ಮಾಡ್ಕೊಡೋದು ಅಷ್ಟೇ ಅಲ್ಲಿಗೆ. ಯಾಕಂದ್ರೆ ಇದು ಸರ್ಪ್ರೈಸ್ ಇದ್ ಬಾಲಿ.
ಬರ್ರಿ ಈ ಕಡೆ. ಖುಷು, ಈ ಕಡೆ ಅಲ್ಲ ರೀ, ಈ ಕಡೆ ಬರ್ರಿ. ಅಲ್ಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಕಾಣತ್ತಿಲ್ಲ. ಈ ಕಡೆ ಈ ದಿವಾರ್ ಪರ್ ಬರ್ರಿ.
ಏನಂದ್ರೆ
ಖುಷು, ಏನಪ್ಪಾಜಿ ನಿಂಗೆ ಏನು ತಂದಿದ್ದು, ಏನು ತರ್ಸ್ಕೊಂಡಿದ್ಯಾ?
ಸರ್ಪ್ರೈಸ್ ಇದೆ. ಏನಾದ್ರು ನಿಂದು ಇದು ಹೇಳ್ತೀರ?
ಕ್ಯಾರಮ್.
ಕಣ್ಮುಚ್ಚು. ನಿನಗೆ ಬೋರ್ ಆಗ್ತಾ ಇದೆಯಲ್ಲ, ಆಟ ಆಡು ಆಟ ಆಟ ಆಡಿದ್ದಿಲ್ಲ, ಅದಕ್ಕೆ ಹಂಗಾಗಿದ್ನ ನಾನು ನಿನ್ನ ತರ್ಸಿದ್ದೀನಿ.
ಫ್ಯಾನ್ ಆಫ್ ಮಾಡು ಮಗನೇ, ಫ್ಯಾನ್ ಆಫ್ ಮಾಡಿ, ವಾಯ್ಸ್ ಚೆನ್ನಾಗಿ ಬರಲ್ಲ. ಎರಡು ಫ್ಯಾನ್ ಆಫ್ ಮಾಡಿಬಿಡು.
ಫ್ಯಾನ್ ಬಿಡು.
ಎರಡು ಆಫ್ ಮಾಡಿಬಿಡು. ಹಾಂ, ಅದೇ.
ಬಾ.
ಬಾ.
ಈಗ
ಅದು ಮಮ್ಮಿದು ಎತ್ತಿಟ್ಟು ದುಪ್ಪಟ್ಟ.
ಬಾ ಇಲ್ಲಿ ಪಟ್ನ. ಕಣ್ಮುಚ್ಚು. ಸರ್ಪ್ರೈಸ್. ಸರ್ಪ್ರೈಸ್.
ಅಲ್ಲೇ ಅಲ್ಲೇ ನಾನು ವಿಡಿಯೋ ಮಾಡತ್ತೇನೆ, ಅಲ್ಲೇ ಕಾಣಿಸ್ತೈತೆ.
ನೋಡಿದ್ರೆ ಇದು ಸ್ಲಿಂಗ್ ಬುಕ್. ಸ್ಲಿಂಗ್ ಬುಕ್ ಬಂದಿದೆ. ಆಮೇಲೆ ಇವು ಎದಕ್ಕೆ?
ಕ್ಯಾರಮ್.
ಹಾಂ.
ಕ್ಯಾರಮ್.
ಕ್ಯಾರಮ್ ಅಲ್ಲ, ಇಲ್ಲಿ ನೋಡಿ.
ಇದು ಆವೇಣಿ ಆಟ ಖುಷು, ನಾವು ಸಣ್ಣರಿದ್ದಾಗ ಆಡ್ತಿದ್ವಿ.
ಇದು ಹಾವೇಣಿ ಆಟ ಇದು.
ನಾವು ಚಾವಿಂಗಿ ಅಂತ ಆಡ್ತಿದ್ವಲ್ರಿ, ಇದು ಏನ ಅಂತಿದ್ರಲ್ಲ?
ಡೈಸ್ ಐತಿಲ್ಲ?
ಅದಕ್ಕೇನ ಅಂತಿದ್ರಲ್ಲ?
ಡೈಸ್ ಹಾಕಿ.
ಫಸ್ಟ್ ನಾವು ಇದು ಆಡೋಣ.
ಈ ಡೈಸ್ ಹಾಕಿ ಆಟ ಆಡೋದು. ಇದು ಡೈಸ್ ಹಾಕಿ ಆಟ ಆಡೋದು.
ಡ್ಯಾಡಿ, ಫಸ್ಟ್ ಇರೋ ಅರೇನಾ, ಸೆಕೆಂಡ್ ಇದು, ಆಮೇಲೆ ಥರ್ಡ್.
ಈಗ ಆಡೋದು, ಈಗ ಸ್ಟಡಿ ಟೈಮ್ ನಿಂದು, ಆಮೇಲೆ ನೋಡಿ, ಓಕೆ?
ಫಸ್ಟ್ ಮಾಡೋಣ, ಮಮ್ಮಿ ತೋರ್ಸೋಣ ಹೆಂಗ್ ಮಾಡೋಣ ಅಂತ.
ಆಮೇಲೆ ಆಡೋದು ಮತ್ತೆ ಮಾಡುತ್ತಾ ಬೇರೆ.
ಡ್ಯಾಡಿ, ಪ್ಲೀಸ್ ಮಾಡ.
ಈಗ ಬೇಡಪ್ಪಾಜಿ, ನಾನೀಗ ಅಡಿಗೆ ಮಾಡಕ್ ಹೋಗ್ಬೇಕು, ಕೆಲಸ ಐತೆ, ಪಾತ್ರೆ ತೊಳಿಬೇಕು.
ಮಾತು ಹೇಳ್ತಿಲ್ಲ ಮತ್ತೆ ಹಾಕಿದ್ರೆ ಇಲ್ಲ ಹಾಕಿದ್ರೆ.
ಇಲ್ಲ, ಮಾಡ.
ಇಲ್ಲ ಹಾಕು.
ಸ್ವಲ್ಪ ಮಮ್ಮಿ ತೋರ್ಸೋಣ ಹೆಂಗೈತಂತ.
ಪಟ್ನ ಹಾಕಿದ್ರೆ.
ನಾ ಈಗ ಮಮ್ಮಿ ನೋಡಂಗಿಲ್ಲ ಅಪ್ಪಾಜಿ, ಮಮ್ಮಿ ಕೆಲಸ ಮಾಡಕ್ ಹೋಗುತ್ತಾ?
ಇದು ನನ್ ಬ್ಲ್ಯಾಕ್.
ನನ್ ತೊಂಬ ಇಲ್ಲಿ, ನಂಗೆ ಫೈವ್ ತೊಂಬ, ಪಟ್ನ ಪಟ್ಟ ಪಟ್ಟ.
1, 1, 2, 3, 4, 5.
ನಿಂಗೆ ಇಟ್ಟು ಬ್ಲ್ಯಾಕ್.
ಬ್ಲ್ಯಾಕ್. 1, 2, 3, 4, 5.
ಯಾವ್ದು? ಹ್ಞೂ, ನಿಂದು ಇಲ್ಲಿ ಕಡೆಯಿಂದ ನಿನ್ನ ನೀನು ಇವೇನದಲ್ಲ, ಇವನು ಖಾಲಿ ಮಾಡ್ಬೇಕು ನೀ ಇಲ್ಲಿ ಫೋಲ್ನೇ ಹಾಕಿ. ನಾನು ನನ್ನ ಹತ್ರ ಹಾಕಿ ಖಾಲಿ ಮಾಡ್ತೀನಿ. ಸ್ಟಾರ್ಟ್. ಸೆಂಟರ್ನಾಗ ಸೆಂಟರ್ನಾಗಿಂದ ಹೋಲ್ನಾಗ ಹೋಲ್ನಾಗಿಂದ ಸೆಂಟರ್ನಾಗಿಂದ ಹೋಲ್ನಾಗ.
ಏ, ಕರೆಕ್ಟಾಗಿ ಹಿಡಿಯೋ ಮಗನೇ. ಹಾಂ, ಹಂಗೆ ಅದು ಉಲ್ಟಾ ಆಗ್ತದ ನಿಂದು, ಉಲ್ಟಾ ಮಾಡ್ಕೋ ಅದನ್ನು.
ನಿಂದು ಉಲ್ಟಾ ಆಗೈತೆ ಒಂದು. ಹ್ಞೂ, ನೀನು ಏನದ ಬ್ಲ್ಯಾಕ್ ಒಂದು ಹತ್ರ ಈ ಕಡೆ.
ಹಾಂ ಹಾಂ ಹಾಂ, ಬಿಡು ಬಿಡು, ಓತು.
ಓಹೋ, ಹಾರಿಸ್ಬಾರ್ದ, ಹಾರಿಸಿದ್ರೆ ಔಟ್ ಆಗ್ತದೆ.
ಕೊಡು ಕೊಡು, ಆರಿಸ್ಬಾರ್ದು, ಔಟ್ ಆಗ್ತೀಯ. ಚಂದಾಗ ಆರ್ಸ್, ಚಂದಾಗ ಆರ್ಸು.
ನಂದ
ನಿಂದಲ್ಲ ಅದು, ಬ್ಲ್ಯಾಕ್ ಅಷ್ಟೇ ನಿಂದು. Yes, very good, Kushal is win.
ಇನ್ನೊಂದ್ಸತಿ ಬಾ.
ಹಾಂ, ಸಾಕು ಬಿಡು.
ಆಯಿತು, ಒಂದು ಆಟ ಆಡ್ದಲ್ಲ, ಈಗ ಓದ್ಕೋಬೇಕು. ಯಾವಾಗ ಬೋರ್ ಆಗುತ್ತಲ್ಲ ನಿಂಗೆ ಅವಾಗ ಆಡ್ಬೇಕು. ಟಿವಿ ನೋಡ್ಬೇಕಂತ ಯಾವಾಗ ಅನ್ಸುತ್ತೆ ನಿಂಗೆ ಖುಷು?
ಫಸ್ಟಿಗೆ ಒಂದ್ಸರಿ ಅಥವಾ Cover cover
TV ನೋಡ್ಬೇಕು ಅನ್ಸುತ್ತಾ, ಮೊಬೈಲ್ ನೋಡ್ಬೇಕು ಅನ್ಸುತ್ತಾ ಅಂತೀಯಲ್ಲ, ಆ ಟೈಮ್ನಲ್ಲಿ ಈ ಥರ ಗೇಮ್ ಆಡ್ಬೇಕು ನೀನು.
ಕವರ್ ಕವರ್
ಮೊಬೈಲು ಟಿವಿ ಬಿಟ್ಬಿಡ್ಬೇಕು. ಹಾಂ, ಈ ಥರ ಗೇಮ್ ಆಡಬೇಕು, ಓಕೆ?
ಈ ಇದು
ತಡಿ ತಡಿ.
ಆಯ್ತು, ಈಗ ಎತ್ತಿಡಿ, ನೀಟಾಗಿ ಎತ್ತಿಟ್ಬಿಡ್ರಿ. ತಡಿ, ಏನಿದು?
ಇದು ರೂಮ್ ಹೀಟರ್ ಆ್ಯಕ್ಚುಲಿ ಚಳಿಗಾಲದಾಗ ಇಲ್ಲೇ
ಅಲ್ಲ, ಹೀಟರ್ ಎದಕ್ಕೆ?
ರೂಮ್ ಅಂದ್ರೆ ಹೀಟ್ ಮಾಡೋಕೆ ಚಳಿ ಆಗುತ್ತಿಲ್ಲ ಜಾಸ್ತಿ ಜಾಸ್ತಿ ಅಂತ ಭಾಳ ಚಳಿ ಇರುತ್ತಿಲ್ಲ.
ಹ್ಞೂ
ಆ ಟೈಮ್ನಾಗ ಹೀಟರ್ ಮಾಡ್ಬೇಕು. ಅಂದ್ರೆ ಬೇಸಿಗೆಗಾಲದಾಗ ಹೆಂಗೆ ಎಸಿ ಹಚ್ತಾರಲ್ಲ, ಆ ಟೈಮ್ನಾಗ ರೂಮ್ ಅಂದ್ರೆ ಹೀಟ್ ಮಾಡ್ಬೇಕಾಗುತ್ತೆ.
ಹ್ಞೂ ಓ, ಎಸಿನೂ ತಗೋಬೇಕು, ಹೀಟರು ತಗೋಬೇಕಾ? ಸಿಕ್ಕಾಪಟ್ಟೆ ಸಾಮಾನು ತೊಗೊಂಡಂಗೆ ಆಗಲಿಲ್ಲ ಈ ಮನೆಗೆ ಬಂದಮೇಲೆ.
ಬೇಸಿಗೆಗಾಲದಾಗ ಎಸಿ ಬೇಕಾ, ಚಳಿಗಾಲದಾಗ ಹೀಟರ್ ಬೇಕು.
ಹಾಂ, ಏನ್ರಿ? ಅಲ್ಲ, ಈ ಮನೆಗೆ ಬಂದಮೇಲೆ ಸಿಕ್ಕಾಪಟ್ಟೆ ಸಾಮಾನು ತೊಗೊಂಡ್ವಿ ಅಂತ ಅನ್ಸತ್ತಿಲ್ಲ? ಯಾಕಂದ್ರೆ ನಮ್ಗೆ ಕೆಲವೊಂದು ಸಾಮಾನೆಲ್ಲ ಹಾಳಾಗ್ಬಿಟ್ವಾ. ಬೆಡ್ ಎಲ್ಲ ಇದಾಯಿತು, ಆಮೇಲೆ ಸ್ಟಡಿ ಟೇಬಲ್ ಹಾಳಾಯಿತು, ಆಮೇಲೆ ಕೆಲವೊಂದು ಸಾಮಾನೆಲ್ಲ ಹಾಳಾಗಿದ್ಕ ಬೇರೆ ಸಾಮಾನು ತೊಗೋಬೇಕು ಬಂತ. ಈಗ ನೋಡ್ರೆ ಎಕ್ಸ್ಟ್ರಾ ಒಂದು ಹೀಟರ್ ಇಲ್ಲಿಗೆ. ಹಾಂ, ಈಗ ಚಳಿ ಬಂತಲ್ಲ, ನಿನ್ನೆಯಿಂದ ಸ್ವಲ್ಪ ಚಳಿ ಸ್ಟಾರ್ಟ್ ಆಗೈತಲ್ಲ, ಸ್ವಲ್ಪ ಲೈಟಾಗೈತೆ ಚಳಿ. ಸಿಕ್ಕಾಪಟ್ಟೆ ಚಳಿ ಇರ್ತೈತೆ ಅಂತ ಹೇಳ್ತಾರೆ ಇಲ್ಲಿ ಎಲ್ಲರೂ.
ಚಳಿ ಜಾಸ್ತಿ.
Oh.
ಆಮ್ಯಾಗ ಇನ್ನು ವಿಂಟರ್ ಡ್ರೆಸ್ ಎಲ್ಲ ತೊಗೊಂಡಿಲ್ಲ ನಾವು.
ಇದನ್ನ ಕೇಳಿದೆ ನಾನು
ಹಾಂ,
ಫ್ರೆಂಡ್ಸಿಗೆ ಕೇಳಿದ್ರೆ ಅವರು ಈ ಟೈಪ್ ನಡೀತದೆ ಚಲೋ ಇರುತ್ತೆ ಅಂತಂದ್ರೆ.
ಅಲ್ಲ ರೀ,
ಹಾಂ,
Wow.
Winter ವೇರಿಗಿನ ವೇರ್ಸ್ ತಗೊಂಡಿಲ್ಲ ನಾವು.
ಇದನ್ನ ಕೇಳಿಸ್ಬೇಡ, ಕೇಳ್ಬೇಡ ನಂಗಡೆ.
ಕುಸು ಮನೆಯೆಲ್ಲ ಗಲೀಜಾಗುತ್ತೆ ಮಗ, ಅದು ಕಸ ಗುಡ್ಸಿದ್ರು ಹೋಗೋದೇ ಇಲ್ಲ ಮಗನೇ. ಬೇಡಪ್ಪಾಜಿ, ಮಮ್ಮಿಗೆ ಮೊದ್ಲು ಆರಾಮಿರಲ್ಲ, ಕಸ ಗುಡ್ಸ್ಲಿಕ್ಕಾಗಲ್ಲ, ಸುಮ್ಮನೆ ಇಡು. ಇದು ಯಾವ ಟೈಪ್ ಐತಲ್ಲ?
ಎಲ್ಲಿ ತೋರ್ಸ್ಲೆ?
ಅಲ್ಲ, ಈಗ AC ಒಳಗನೆ ಹೀಟರ್ ಬರ್ತಿದ್ದಲ್ಲ, ಅದನ್ನು ತೊಗೊಂಡ್ಬಿಟ್ಟಿದ್ರೆ ಆಗೋಕಿತ್ತಲ್ಲ. ಎರಡು 2 in 1 ಹಾಕಿತ್ತು, ಎಸಿನೂ ಆಗ್ತಿತ್ತು, ತಣ್ಣಗೆ.
ಅದು ಒಂಥರ ಅದು ಭಾಳ ಜಾಸ್ತಿ ಐತೆ ರೊಕ್ಕ, ಅದಕ್ಕೆ ರೊಕ್ಕ ಜಾಸ್ತಿ ಐತೆ.
ನಿಲ್ಸದಾ?
ಇದು ಒಂದು ಮ್ಯಾಟ್ ಮಾಡ್ತೇನೆ. ಇದು ಒಂದು
ಈ ಥರ ತಗೊಂತ ಅಲ್ಲ, ನಾವು ಗೆಸ್ಟ್ ಹೌಸ್ನಾಗ ಇದ್ದಾಗ ಅದು ಬೇರೆ ಟೈಪ್ ಇತ್ತಲ್ಲ, ಒಂಥರ ಟೋಸ್ಟರ್ ಟೈಪ್ ಇತ್ತಲ್ಲ ಅಂತ ತೊಗೋಬೋದಿತ್ತು.
ಅದು ಆ ಟೈಪ್ ಇತ್ತು.
ಹ್ಞೂ
ಇದಂದ್ರೆ ಎಲ್ಲ ಕಡೆ ನಾವು ಡೈರೆಕ್ಷನ್ ತಿರ್ಸ್ಬೋದು ಇದನ್ನು.
ಹಾಂ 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 ಹಾಂ. ಕುಶು ಒಂದತ್ರ ಕುಂದ್ರು ಮಗನೇ, ವಿಡಿಯೋ ಮಾಡ್ತಾ ಇದ್ದೀನಿ, ಒಂದತ್ರ ಕುಂದ್ರು, ಇಲ್ಲ ಅಲ್ಲಿ ಕುಂದ್ರು, ಡಿಸ್ಟರ್ಬ್ ಮಾಡಬೇಡ.
ನನಗೊಂದು ಮ್ಯಾಟ್ ಬೇಕು.
ನೀ ಮನೆಯೆಲ್ಲ ಗಲೀಜು ಮಾಡಬೇಡ ಕಣೋ, ಅದನ್ನೆಲ್ಲ ಹಾಕಿಬಿಟ್ಟು ಅದು ಕಸ ಗುಡಿಸಿದ್ರು ಬರಂಗೇ ಇಲ್ಲ, ಅದು ಹಾರ್ತೈತಂಗೆ.
ಇನ್ನೊಂದು.
ಏನಿದೆ ತೋರಿಸು ಹೆಂಗೆ? ಕರೆಂಟ್ ಗಿರೆಂಟ್ ಹೊಡೆಯಲ್ಲ ತಾನೇ ಇದು? ಹಾಂ
ಇದಕ್ಕೆ ಟೆಂಪ್ರೇಚರ್ ಸೆಟ್ಟಿಂಗ್ ಇರ್ತದೆ ಅಲ್ಲಿ.
ಹ್ಞೂ ಹ್ಞೂ
ಒಂದು ಟರ್ನ್ ಮಾಡೋದೈತಿ. ಇದು ಟೆಂಪ್ರೇಚರ್ ಇಲ್ಲಿ 4400 ಇದು 400 ಬರ್ತೈತೆ.
ಹ್ಞೂ.
ಎರಡು ಅದು ಕಟ್ಟ ಕೊಟ್ಟಣ, ಒಂದು ಡೌನು ಒಂದು ಕಡಿಮೆ, ಸ್ವಲ್ಪ ಒಂದು ಜಾಸ್ತಿ ಒಂದು ಕಡಿಮೆ ಅನ್ಸುತ್ತೆ ಇದು ಟೆಂಪ್ರೇಚರ್.
ಅಲ್ಲ ರೀ, ಇಲ್ಲಿ ಮಾರ್ಕ್ ಕೊಟ್ರಲ್ಲ, ಇದು ಕೆಳಗೆ 400 ಡೌನ್, ಇದು ಮ್ಯಾಗ ಹಂಗೆ ಅಲ್ಲಿ ಮಾರ್ಕ್ ಕೊಟ್ಟಾರಲ್ಲ ಹಂಗೆ.
ಹ್ಞೂ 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 ಮೇಲೆ ಕೆಳಗೆ
ಹ್ಞೂ, ಚೆನ್ನಾಗೈತೆ ಇದು ಹೀಟರು.
ಎಷ್ಟು
ಸರಿ ರೀ, ಒಂದು ನಿಮಿಷ ನಾನು ಒಂದು ಫೋಟೋ ಕ್ಲಿಕ್ ಮಾಡ್ಕೊತೀನಿ.
ಇದು ಇಟ್ಟೆ
ಅಲ್ಲ, ನಿನ್ನ ಕಾಲು ತೆಗಿಬೇಕು. ಹ್ಞೂ, ಸಖತ್ತಾಗೈತೆ ಇದು.
ಆನ್ ಮಾಡ್ತೀವಿ.
ಏನೋ ಒಂಥರ ಚೆನ್ನಾಗಿ ಒಂಥರ ನಂಗಂತೂ ಟಾರ್ಚ್ ಅನ್ನಿಸ್ತೈತಲ್ಲ, ಆ ಟೈಪ್ ಅನ್ಸತ್ತೈತಿ.
ಬಾ
ಮದುವೆಗೆಲ್ಲ ಮದುವೆ ಮನೆಗೆಲ್ಲ ಟಾರ್ಚ್ ಇಟ್ಟಿರ್ತಾರಲ್ಲ.
ಆನ್ ಮಾಡು.
ಇರಲಿ ಬಿಡು ಒಂದ್ಸಲ.
ಬಾ ಬಾಬು ಕಮ್.
ಬೆಳಕಾತಲ್ಲ. ಕಾಲು ತೆಗೀರಿ ನಿಮ್ಮದು, ಫೋಟೋ ಕ್ಲಿಕ್ ಮಾಡ್ಕೊತೇನೆ. ಹೀಟ್ ಆಗುತ್ತೆ ಮಗನೇ. ಓ, ಆ ಕಡೆ ಈ ಕಡೆ.
ಟರ್ನ್ ಮಾಡ್ಕೊಂಡಿದ್ದೆ ಅಂದ್ರೆ ಆ ಕಡೆ ತಿರ್ಕಡೆ ಬಂದಿದ್ರೆ ಇಲ್ಲ ನಮ್ಮ ಕಡೆ ಟೈಪ್ ಬರುತ್ತೆ, ಇಲ್ಲಕಂದ್ರೆ ಒಂದೇ ಕಡೆ ಫುಲ್ ಜಾಸ್ತಿ ಬಿಸಿಲಾಗುತ್ತೆ, ಬಿಸಿ ಆಗುತ್ತೆ.
ಹಾಂ, ಎಲ್ಲ ಕಡೆ ಬಿಸಿ ಆಗುತ್ತಲ್ಲ. ಹಾಂ, ಹ್ಞೂ, ಚೆನ್ನಾಗೈತಿ.
ಇದು ಟರ್ನ್ ಮಾಡೋದು ಬಂದ್ ಮಾಡಿದ್ರೆ ಇದು ಬಂದಾಗುತ್ತೆ.
ಹ್ಞೂ
ಇಲ್ಲ ನಿಲ್ಲುತ್ತೆ. ಇದು
ಹ್ಞೂ
ಕೆಳಗಿನ ಹತ್ತಿ ಅದ್ರಾಗ,
ಹ್ಞೂ, ಕೆಳಗಡೆ ಬಿಸಿ ಮಾಡೋದು, ಮೇಲ್ಗಡೆ ಬಿಸಿ.
ಇದು ಮೇಲಿಂದ ಬಿಸಿ ಚಲೋ ಅದ.
ಹ್ಞೂ ಹ್ಞೂ, ಬಿಸಿ ಬರತ್ತಲ್ಲ ಕಾಲಿಗೆ.
ಹಾ, ನನಗಂತೂ ಬರುತ್ತಿಲ್ಲ.
ಹ್ಞೂ
ಇದು ಆನ್ ಆಫ್ ಇದೆ.
ಹ್ಞೂ,
ಈ ಹೀಟ್ ಎರಡು
ಆ ಕಡೆ ಈ ಕಡೆ ತಿರ್ಗಂಗಿಡು.
ಈ ಎರಡು ಹೀಟರ್ ಆನ್ ಐತಿ, ಆ ಕಡೆ ಈ ಕಡೆ ತಿರುಗತ್ತಿ.
ಅದು ಸ್ಟ್ಯಾಂಡ್ ಯಾಕೋ ಅಳ್ಗಾಡ್ದಂಗೆ ಅನಿಸ್ತಾ ಇಲ್ಲ, ಕರೆಕ್ಟಾಗಿ ಕುಂತಿಲ್ಲ ಅನ್ಸುತ್ತೆ. ಹಾಂ.
ಅಷ್ಟು ಅದು ಸ್ಟ್ಯಾಂಡ್.
ವಾ, ಬಿಸಿ ಆಗಕತ್ತೈತೆ. ಹೌದು, ನಾನು ಇಲ್ಲಿ ಕುಂತೇನಲ್ಲ, ನನ್ನ ಕಾಲಿಗೆ ಬಿಸಿ ಬರತೈತೆ.
ನನಗ ಕಾಲಿಗ ಸೇರತ್ತೆ.
ಹ್ಞೂ, ಬರ್ತೈತಿ ನಿಲ್ಲು ಮಗನೇ, ನೀನು ದೂರ ನಿಂತಿಯಲ್ಲ. ಹ್ಞೂ, ಫೀಲ್ ಆಗತೈತೆ ನೋಡಿ ನಂಗೆ, ನಿಂಗೆ ಆಗತ್ತಿಲ್ಲ. ಚೆನ್ನಾಗೈತೆ. ಇಷ್ಟೆಲ್ಲ ಸಾಮಾನು ತೊಗೋಬೇಕಾ ನೋಡಿ ಇಲ್ಲಿ ಇದ್ವಿ ಅಂದ್ರೆ ಅಲ್ಲ, ಸಿಕ್ಕಾಪಟ್ಟೆ ಸಾಮಾನು ಆದಂಗೆ ಆಯ್ತು ನಮ್ಮದು. ಅಲ್ಲೆಲ್ಲ ಮುಟ್ಬಾರ್ದು ಮಗ, ಕರೆಂಟ್ ಹೋಗುತ್ತೆ.
91, 99, 20, 20 ಹೀಟರ್ ಬರತೈತಿ.
ಹ್ಞೂ, ಸಾಕು ಬಿಡು.
ಸೆಂಟರ್ ಹೀಟಿಗೆ.
ಹಾಂ, ಈಗ ಸ್ವಲ್ಪ ಚಳಿ ಆತತಲ್ಲ, ಬಿಸ್ಲಿಗೆ ಕಾಲು ಚೆನ್ನಾಗಿ ಅನ್ಸತೈತಿ.
ಆಫ್ ಮಾಡಿದೆ.
ಸ್ವಲ್ಪ ತಾಗಬೇಕು, ಫುಲ್ ಹೀಟ್ ಆಗ್ಬೇಕಂದ್ರಲ್ಲ.
ಇದು ಆಫ್ ಮಾಡಿದೆ. ಈಗ ಬರೀ ಹಾಲೋಜನ್ ಲೈಟ್ ಇದೆ. ಹಾಲೋಜನ್ ಲೈಟ್, ಅದ್ರ ಜೊತೆ ಸೆಂಟರ್ ಹಾಲೋಜನ್ ಲೈಟ್ ಇದೆ ಅಷ್ಟೇ. ಅದ್ರೊಳಗೆ ಹೀಟರ್ ಅಂತ ಇವಾಗ ಅಲ್ಲಿ ಕಾಯಿಲ್, ಆ ಕಾಯಿಲ್, ಈ ಕಾಯಿಲ್, ಮೇಲಿಂದ ಕೆಳಗಿಂದ ಅವು ಆನ್ ಆಗುತ್ತೆ. ಇದು ಪೂರ ಆಫ್ ಮಾಡಿದ್ರೆ ಈಗ ಆಫ್.
Very good.
ನಮ್ಮ ಮನೆಯವರಿಗೆ ಆಫೀಸ್ ವರ್ಕಿಗೆ ಬೇಕು ಅಂತ ಹೇಳಿ ಒಂದು ಆಫೀಸ್ ಚೇರ್ನ ತಗೊಂಡಿದ್ದಾರೆ. ಹಾಗೆ ಟೇಬಲ್ ಕೂಡ ಹಾಳಾಗಿರೋದ್ರಿಂದ ಸ್ಟಡಿ ಟೇಬಲ್ ಅದನ್ನು ಕೂಡ ಆರ್ಡರ್ ಮಾಡ್ಕೊಂಡಿದ್ದಾರೆ. ಇವಾಗ ಚಳಿಗಾಲ ತುಂಬ ಬೇಗ ಬರ್ತಾ ಇದೆ. ಚಳಿಗಾಲ ತುಂಬ ಅಂದರೆ ತುಂಬಾನೇ ಚಳಿ ಇರುತ್ತಂತೆ ಇಲ್ಲಿ. ಅದಕ್ಕೋಸ್ಕರ ಹೀಟರ್ ಕೂಡ ತಗೊಂಡಿದ್ದೀವಿ ನಾವು. ಸಿಕ್ಕಾಪಟ್ಟೆ ಚಳಿ ಇತ್ತು, ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಮಾಡಿದೆ. ಇದು ಒಂದು ಹೀಟರಲ್ಲಿ ನಮಗೆ ನಡಿಲೇ ಇಲ್ಲ ಚಳಿಗಾಲ. ಒಂದು ಮತ್ತೆ ಇದಾದ ನಂತರ ನಾವು ಮತ್ತೆ ಒಂದೆರಡು ಹೀಟರ್ನ ತಗೊಂಡಿದ್ದೀವಿ. ಸೊ ಅದನ್ನೆಲ್ಲ ವಿಡಿಯೋನ ಮಾಡಲಿಲ್ಲ, ನಂಗೆ ಹುಷಾರಿಲ್ಲದೆ ಇರೋ ಕಾರಣಕ್ಕೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Thank you, bye.